ಶ್ರೀನಿವಾಸಪುರ, ಕೋಲಾರ ಜಿಲ್ಲೆ ಶ್ರೀನಿವಾಸಪುರ ಪಟ್ಟಣದ ಪ್ರವಾಸಿ ಮಂದಿರದಲ್ಲಿ ನಡೆದ ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಧ್ವನಿ ಸಂಘಟನೆಯ ನೂತನ ಪದಾಧಿಕಾರಿಗಳ ಆಯ್ಕೆ ಸಭೆಯಲ್ಲಿ ಶ್ರೀನಿವಾಸಪುರ ತಾಲೂಕಿನ ನೂತನ ಅಧ್ಯಕ್ಷರಾಗಿ ಕುಬೇರಗೌಡ ಅವರನ್ನು ಆಯ್ಕೆ ಮಾಡಲಾಯಿತು. ಪ್ರವಾಸಿ ಮಂದಿರದಲ್ಲಿ ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಧ್ವನಿ ಸಂಘಟನೆಯ ಕೋಲಾರ ಜಿಲ್ಲಾಧ್ಯಕ್ಷ ವಿ ಶಿವಾರೆಡ್ಡಿ ಅವರ ನೇತೃತ್ವದಲ್ಲಿ ಸಭೆ ನಡೆಸಲಾಯಿತು. ಈ ಸಂದರ್ಭದಲ್ಲಿ ಜಿಲ್ಲಾಧ್ಯಕ್ಷ ವಿ ಶಿವಾರೆಡ್ಡಿ ಮಾತನಾಡಿ, ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಧ್ವನಿ ಸಂಘಟನೆಯು ಕಳೆದ 3 ವರ್ಷಗಳಿಂದ ರಾಜ್ಯದಲ್ಲಿ ಸಂಚಲನ ಮೂಡಿಸಿದೆ. ಶೋಷಣೆಗೆ ಒಳಗಾದ ಪತ್ರಕರ್ತರಿಗೆ ಹೋರಾಟದ ಮೂಲಕ ನ್ಯಾಯ ಕೊಡಿಸುವ ಕೆಲಸವನ್ನು ಸಂಘಟನೆ ಮಾಡಿದೆ. ಅಲ್ಲದೆ ಗ್ರಾಮೀಣ ಪ್ರದೇಶದ ಪತ್ರಕರ್ತರ ಹಲವಾರು ಸಮಸ್ಯೆಗಳಿಗೆ ಸರ್ಕಾರದೊಂದಿಗೆ ಚರ್ಚಿಸಿ ಸಮಸ್ಯೆಗಳ ಪರಿಹಾರಕ್ಕೆ ಪ್ರಯತ್ನಿಸಿದೆ ಎಂದು ಹೇಳಿದರು. ಶ್ರೀನಿವಾಸಪುರ ತಾಲೂಕಿನ ನೂತನ ಅಧ್ಯಕ್ಷ ಕುಬೇರಗೌಡ ಮಾತನಾಡಿ, ಸಮಾಜದಲ್ಲಿ ಪತ್ರಕರ್ತರು ನ್ಯಾಯಯುತವಾಗಿ ವರದಿಗಳನ್ನು ಮಾಡಬೇಕು. ಯಾರ ಒತ್ತಾಯಕ್ಕೂ ಮಣಿಯದೆ ಸ್ವಾಭಿಮಾನದಿಂದ ಬದುಕಬೇಕು. ಯಾರ ವಿಷಯಕ್ಕೂ ವೈಯಕ್ತಿಕವಾಗಿ ತೇಜೋವಧೆ ಮಾಡಬಾರದೆಂದು ಹೇಳಿದರು. ಮಾಲೂರು ತಾಲೂಕು ಅಧ್ಯಕ್ಷ ಪಿಎನ್ ದಾಸ್ ಮಾತನಾಡಿ, ಪತ್ರಕರ್ತರಿಗೆ ಸಂಘಟನೆ ಮುಖ್ಯವಾಗುತ್ತದೆ. ಸ್ವಾಭಿಮಾನದ ಮೂಲಕ ಬದುಕು ರೂಪಿಸಿಕೊಳ್ಳಬೇಕು. ಸಂಘಟನೆ ವತಿಯಿಂದ ಬೆಂಗಳೂರಿನ ಫ್ರೀಡಂ ಪಾರ್ಕ್ನಲ್ಲಿ 2 ಬಾರಿ ಹೋರಾಟ ಮಾಡಿದ್ದೇವೆ. ವಿಧಾನಸೌಧಕ್ಕೆ ಮುತ್ತಿಗೆ ಹಾಕಿದ್ದೇವೆ. ನಮ್ಮ ಹೋರಾಟದ ಮೂಲಕ ಸಮಸ್ಯೆಗೆ ಪರಿಹಾರ ಕಂಡುಕೊಂಡಿದ್ದೇವೆ. ಪತ್ರಕರ್ತರಿಗೆ ತೊಂದರೆಯಾದಾಗ ಸ್ಪಂದಿಸಿ ಸಹಕಾರ ನೀಡುವ ಕೆಲಸವನ್ನು ಸಂಘಟನೆ ಮಾಡುತ್ತದೆ ಎಂದು ಹೇಳಿದರು. ಈ ಸಂದರ್ಭದಲ್ಲಿ ಕೋಲಾರ ಜಿಲ್ಲೆಯ ಅಧ್ಯಕ್ಷರು ವಿ ಶಿವಾರೆಡ್ಡಿ, ಶ್ರೀನಿವಾಸಪುರ ತಾಲೂಕು ನೂತನ ಅಧ್ಯಕ್ಷರು ಕುಬೇರಗೌಡ, ಮಾಲೂರು ತಾಲೂಕು ಅಧ್ಯಕ್ಷರು ಪಿಎನ್ ದಾಸ್, ಬಂಗಾರಪೇಟೆ ತಾಲೂಕು ಅಧ್ಯಕ್ಷರು ಶಿವರಾಜ್, ಕೆಜಿಎಫ್ ತಾಲೂಕು ಅಧ್ಯಕ್ಷರು ಸಂಪತ್ ನಾರಾಯಣಮೂರ್ತಿ, ವರದಿಗಾರರಾದ ರಾಮಚರಣ್, ಹರೀಶ್, ಬಾಲಾಂಜನೇಯ, ವೆಂಕಟ್, ವಿನೋದ್, ನೀಲಾರ್ಜುನ ಭಾಗವಹಿಸಿದ್ದರು.
ಅಂತೇಳಿ ಅದು ಮೇಲಿಂದ ಒತ್ತಡ ಬಂದು ಈ ಸುದ್ದಿನ ಕೈ ಬಿಟ್ಬಿಡು ಈಗ ಅಂದ್ರೆ ಬಿಟ್ಬಿಡ್ತೀವಿ. ಸಮಾಜದಲ್ಲಿ ನಮ್ಗೇನಾಗ್ತದೆ ಅಂದ್ರೆ ಇವರೆಲ್ಲ ಇಷ್ಟೇ ಬಿಡು, ಅಲ್ಲಿವರೆಗೂ ತಗೊಂಡು ಹೋಗ್ತಾರೆ, ಮತ್ತೆ ಮಾರಾಟ ಮಾಡ್ಕೊಂಡವ್ರೇನೋ ನಮ್ಮ ವ್ಯಕ್ತಿತ್ವಕ್ಕೆ ಧಕ್ಕೆ ಅಲ್ಲಿಂದನೇ ಬರ್ತದೆ. ಅವರೆಲ್ಲೋ ಇರ್ತಾರೆ, ಇಲ್ಲಿ ನಮ್ಮ ಸಮಸ್ಯೆಗಳು ಇರ್ತವೆ. ಅದಕ್ಕೆ ನನಗೆ ತಿಳಿದ ಮಟ್ಟಿಗೆ ಪ್ರಜಾಪ್ರಭುತ್ವ ಸಂವಿಧಾನದಲ್ಲಿ ಹಕ್ಕು ಮಾತ್ರ ಇದೆ. ಸ್ಟೇಟಸ್ ಅಲ್ಲಿ ಹಾಕೊಳ್ತಾ ಇರ್ತೀವಿ, 30% ಅದು ನಡ್ಕೊಳ್ಳಲ್ಲ. ಸ್ಟೇಟಸ್ ಅಲ್ಲಿ ಹಾಕಿರೋರು ನಾವು ಸುಮಾರು ಜನ ಗಮನಿಸ್ತಾ ಇರ್ತೀವಿ. ನಮ್ಮ ವೈಯಕ್ತಿಕ ಜೀವನ, ಅಣ್ಣ ಹೇಳ್ದಂಗೆ ಇವರೆಲ್ಲ ಹೇಳ್ದಂಗೆ ನಮ್ದೆಲ್ಲ ಒಂದು ಬದುಕಿಗೆ ನಮ್ಮ ಊಟಕ್ಕೆ ನಾವು ದುಡ್ಕೊಳ್ತಾ ಇದ್ದಾಗ ಇದರಲ್ಲಿ ಗುರುಸ್ಕೊಂಡಾಗ ನಮ್ಮಲ್ಲಿ ಸ್ವಾಭಿಮಾನ ಇರ್ತದೆ, ನಾವು ನೇರ ಇರ್ತೇವೆ. ನೀವೆಲ್ಲ ಇನ್ನೊಂದು ಅಂಗಡಿ ನಾವು ರೆಡಿ ಇರ್ತೀವಿ. ಈ ಸಂಘಟನೆಗಳು ಬಿಟ್ಟು ಬರೋಕ್ಕೆ ಕಾರಣ ಶಿವಾರೆಡ್ಡಿ ಸರ್ ಆಗಿರ್ಬೋದು, ನಾವಾಗಿರ್ಬೋದು, ಇದೇ ಕಾರಣ. ಅದರಿಂದ ಬದುಕೇನಿಲ್ಲ ನಮ್ದು. ನಾವು ಸಮಾಜ ಸೇವೆ ಮಾಡ್ತೇವೆ, ನಮ್ಮ ಸ್ವಾಭಿಮಾನಕ್ಕೆ ಧಕ್ಕೆ ಬಂದಾಗ ನಾವು ಯಾಕೆ ಅಲ್ಲಿ ಇರ್ಬೇಕು?
ನಮ್ಮ ಸಿಸ್ಟಮ್ ಇಷ್ಟೇ. ನಾನು ಹೇಳೋದಷ್ಟೇ, ಸಾರ್ವಜನಿಕವಾಗಿ ತೇಜೋವಧೆ ಮಾಡಬಾರ್ದು. ಗೌರವಾನ್ವಿತ ರಾಷ್ಟ್ರಕ್ಕಾಗಲಿ, ಕೋಮುಗಲಭೆಗಳು ಸೃಷ್ಟಿ ಮಾಡೋದಾಗಲಿ, ಪತ್ರಿಕಾ ನಿಯಮದಲ್ಲಿ ಇದ್ದಾಗ ಇನ್ನೊಬ್ಬರಿಗೆ ತೇಜೋವಧೆ ಮಾಡೋದಾಗಲಿ ಖಂಡಿತ ನಮ್ಮೆಲ್ಲ ಮಿತ್ರರಿಗೂ ಅದೇ ಹೇಳುವಂಥದ್ದು. ಇನ್ನು ಅಣ್ಣ ಹೇಳ್ದಂಗೆ ವೈಯಕ್ತಿಕವಾಗಿ ಅವೆಲ್ಲ ಇರ್ತವೆ. ನಾಳೆ ಬೆಳಗ್ಗೆ ಸಂಘ ಎಲ್ಲ ಬರಬೇಕು ಒಬ್ಬ ಪತ್ರಕರ್ತನ ಜೊತೆಯಲ್ಲಿ ಅಂದರೆ ಕನಿಷ್ಠ ಒಂದು 70% ನಮ್ಗೆ ನ್ಯಾಯ ಇರಬೇಕು. ನಮ್ಮ ಪತ್ರಕರ್ತರ ಪರ ಹೋರಾಡಿದಾಗ ನಾವು ಅವ್ರ ಜೊತೆ ಹೋದಾಗ, ಪರವಾಗಿಲ್ಲಪ್ಪ ಇವ್ರ ಜೊತೆ ಬರ್ಬೇಕಂತ ಅವ್ರು ಬೇಜಾರು ಮಾಡಿಕೊಂಡು ಕೋಲಾರಿಂದ, ಬೆಂಗಳೂರಿಂದ, ಬಂಗಾರಪೇಟೆ, KGF, ಶ್ರೀನಿವಾಸಪುರಿಂದ ನಮ್ದೆಲ್ಲ ಎಲ್ಲ ಕಡೆ ಹೊರಡಬೇಕಂದ್ರೆ ನಾವೇ ಅಲ್ಲಿ ನ್ಯಾಯ ಇದೆ ಪತ್ರಕರ್ತರ ಪರವಾಗಿ ಅಂತ ಹೋಗ್ಬೇಕು. ನಾವೇ ತಪ್ಪು ಮಾಡಿ ನಮ್ಮ ಟೀಮ್ ಕರ್ಕೊಂಡು ಹೋದಾಗ ಆ ಸದ್ಯಕ್ಕೆ ಸೆಟ್ಲ್ ಮಾಡ್ಕೊಂಡ್ ಬರ್ತೀವಿ. ನೆಕ್ಸ್ಟ್ ಆ ಆಫೀಸಲ್ಲಿ ನಮ್ಗೆ ಗೌರವ ಇರಲ್ಲ, ಇನ್ನೊಬ್ಬ ವ್ಯಕ್ತಿ ಹತ್ರ ನಮ್ಗೆ ಗೌರವ ಇರಲ್ಲ ಅನ್ನುವಂಥದ್ದು ನನ್ನ ವೈಯಕ್ತಿಕ ಅಭಿಪ್ರಾಯ ಆಗಿರುವಂಥ ಸಂದರ್ಭ ಆಗಿರುವಂಥದ್ದು.
ಧ್ವನಿ 3 ವರ್ಷಗಳಿಂದ ರಾಜ್ಯದಲ್ಲಿ ಸಂಚಲನ ಉಂಟು ಮಾಡ್ತಾ ಇದೆ. ಯಾರ್ಯಾರು ಪತ್ರಕರ್ತರು ಶೋಷಣೆಗೆ ಒಳಗಾಗಿದ್ದಾರೋ ಅಂತ ಬೆಳಕಿಗೆ ತರೋ ಕೆಲಸ ಈ ಪತ್ರಕರ್ತರ ಧ್ವನಿಯಾಗಿದೆ. ಹಾಗೂ ಪತ್ರಕರ್ತರ ಸಮಸ್ಯೆಗಳು ಏನೇ ಇರಲಿ ಅದ್ರ ಜೊತೆಗೆ ಹೋರಾಡಿ ಅವರ ಸಮಸ್ಯೆ ನಿವಾರಿಸಬೇಕು ಅನ್ನೋ ಒಂದು ನಿಟ್ಟಿನಲ್ಲಿ ನಮ್ಮ ರಾಜ್ಯಾಧ್ಯಕ್ಷರಾದ ಬಂಗ್ಲೆ ಮಲ್ಲಿಕಾರ್ಜುನಯ್ಯ ಅವರ ನೇತೃತ್ವದಲ್ಲಿ ಈ ಸಂಘ ಹುಟ್ಟುಕೊಂಡಿದೆ. ಕಳೆದ 3 ವರ್ಷಗಳಲ್ಲಿ ಈ ಸಂಘ ಮಾಡಿರೋ ಹೋರಾಟಗಳಿಂದ ಸರ್ಕಾರದ ಗಮನ ಸೆಳೆಯುವಂಥ ಕೆಲಸನೂ ಮಾಡಿದೆ. ಮುಖ್ಯವಾಗಿ ಇಲ್ಲಿ ಗ್ರಾಮೀಣ ಪತ್ರಕರ್ತರು ಬಹಳಷ್ಟು ತೊಂದರೆಗಳನ್ನು ಅನುಭವಿಸ್ತಾ ಇದ್ದಾರೆ. ಅದರ ಬಗ್ಗೆ ಹಲವಾರು ಹೋರಾಟಗಳನ್ನು ನಡೆಸಿ ಸರ್ಕಾರದ ಗಮನಕ್ಕೆ ತಂದು ಸಮಸ್ಯೆ ಬಗೆಹರಿಸಬೇಡಂತ ಒತ್ತಾಯ ಮಾಡಿದೆ. ಮೊದಲನೇದಾಗಿ ಸಂಘ ರಚನೆ ಆಗಿದ ತಕ್ಷಣ ಬೆಳಗಾವಿಯಲ್ಲಿ ನಡೆದ ವಿಧಾನಸಭೆಯಲ್ಲಿ ಹೋರಾಟ ಮಾಡಿದ ಏಕೈಕ ಪಕ್ಷ ಇದು ನಮ್ಮ ಧ್ವನಿದು ಇದು. ಹಾಗೂ ನಾವು ಬಂಗಾರಪೇಟೆಯವರು ಎಲ್ಲರೂ ನಾವೆಲ್ಲ ಹೋಗಿ ಭಾಗವಹಿಸಿ ಅಲ್ಲಿ ಬೆಂಬಲ ಕೊಟ್ಟಿದ್ವಿ. ಅದ ನಂತರ ಫ್ರೀಡಂ ಪಾರ್ಕ್ನಲ್ಲಿ ಅದೇ ಸಮಸ್ಯೆಗಳಿಗೆ ನಾವು ಹೋರಾಟವನ್ನು ಮಾಡಿದ್ದೀವಿ. ಹೀಗೆ ಹಂತ ಹಂತವಾಗಿ ಹೋರಾಟಗಳು ಮಾಡ್ಕೊಂಡ್ಬಂದು ಸರ್ಕಾರದ ಗಮನ ತರಿಸ್ತಾ ಇದ್ದೀವಿ. ನಾವು ಹಿಂದಿನ ಸಂಘದ ವಿಚಾರದಲ್ಲಿ ನಾವು ಏನು ಹೇಳಕ್ಕೆ ಹೋಗೋದಿಲ್ಲ. ನಾವೆಲ್ಲ ಅಲ್ಲಿಂದ ಬಂದು ಹೊರಗಡೆ ಬಂದಿರೋರು. ನನ್ನ ಆತ್ಮೀಯ ಸ್ನೇಹಿತ, ನಮ್ಮ ಆತ್ಮೀಯ ಸಹೋದರ ನಮ್ಮ ದಾಸಣ್ಣ ಅವರು, ನಾವೆಲ್ಲ ಒಂದೇ ಜೊತೆಯಲ್ಲಿ ಬೆಳೆದು ಬಂದವರು ಪತ್ರಿಕೋದ್ಯಮದಲ್ಲಿ. ಆದ್ರೂ ನಾವು ಒಂದೇ ಜೊತೆಯಲ್ಲಿ ಈಗ ಹೊರಗಡೆ ಬಂದಿದ್ದೀವಿ. ಅವ್ರು ಹೇಳ್ದಂಗೆ ನಿಜವಾಗ ನಮಗೆ ಸ್ವಾಭಿಮಾನಕ್ಕೆ ಧಕ್ಕೆ ಉಂಟಾಗಿದೆ ಒಂದು ಸಂಘದಲ್ಲಿ. ಅದಕ್ಕೆ ಬಂದು ನಾವೇ ಛಲದಿಂದ ನಿಂತ್ಕೊಂಡು ಕಟ್ತಾ ಇದ್ದೀವಿ. ಅದಕ್ಕಾಗಿ ಈ ಜಿಲ್ಲೆಯಲ್ಲಿ ಈ ಸಂಘನ ಗಟ್ಟಿಯಾಗಿ ಮಾಡಬೇಕು. ಯಾವುದೇ ಪತ್ರಕರ್ತರಾಗಲಿ ಸಮಸ್ಯೆಗಳು ಬಂದಾಗ ನಾವು ಧ್ವನಿಯಾಗಿ ಗೂಡಿಸಿ ಹೋರಾಟ ಮೂಲಕ ನಾವು ಬಗೆಹರಿಸ್ಕೊಳ್ಳೋಣ ಅಂತ ಹೇಳ್ತಾ, ಈಗಾಗಲೇ ನಮ್ಮ ಬಂಗಾರಪೇಟೆ ತಾಲೂಕು ಅಧ್ಯಕ್ಷರಾಗಿ ನಮ್ಮ ಆತ್ಮೀಯ ಸ್ನೇಹಿತ ಶಿವರಾಜ್ ಅವರು ಆಯ್ಕೆಯಾಗಿದ್ದಾರೆ. KGF taluk ಅಧ್ಯಕ್ಷರಾಗಿ ನಮ್ಮ ಸಂಪತ್ ಅವರು ಆಯ್ಕೆಯಾಗಿದ್ದಾರೆ. ಮಾಲೂರು ಅಧ್ಯಕ್ಷರಾಗಿ ಅನ್ನೋದಕ್ಕಿಂತ ನಾವು ರಾಜ್ಯದ ಅಧ್ಯಕ್ಷರಂತ ಕೂಡ ಹೇಳ್ಕೊತೀವಿ ನಮ್ಮ ದಾಸು ಅವ್ರಿಗೆ. ಅವರು ಆಯ್ಕೆಯಾಗಿದ್ದಾರೆ. ಬಟ್ ನಾನು ಸ್ವಲ್ಪ ದಿನಗಳ ಕಾಲ ತಟಸ್ಥವಾಗಿದ್ದೆ, ಏನೋ ಇದಾಗಿ. ಆಮೇಲೆ ದಾಸವರೇ ನನಗೆ ಹುರಿದುಂಬಿಸಿದ್ದು, ನೀವು ಬರಬೇಕು, ನಿಮ್ಮಂಥ ಹಿರಿಯರು ಇರಬೇಕು ಅಂತೇಳಿ. ಬಟ್ ನಮ್ಮಂಥವ್ರು ಭಾಳಷ್ಟು ಜನ ಹಿರಿಯರು ದೂರ ಇದ್ದೀವಿ, ಅವರೆಲ್ಲರೂ ಒಂದಾಗ್ತಾ ಇದ್ದೀವಿ. ಮತ್ತೆ ಸಂಘ ಕಟ್ಟೋಣ. ಈಗ ನಿಮ್ಮೆಲ್ಲರ ಅಭಿಪ್ರಾಯ ಒಕ್ಕರಳಿನಂತೆ ನಮ್ಮ ಶ್ರೀನಿವಾಸಪುರ ತಾಲೂಕು ಘಟಕ ಈಗ ರಚನೆ ಮಾಡ್ತಾ ಇದ್ದೀವಿ. ಅದಕ್ಕೆ ಮುಖ್ಯ ಸಾರಥ್ಯರನ್ನಾಗಿ ನಮ್ಮ ತಾಲೂಕು ಘಟಕದ ಅಧ್ಯಕ್ಷರನ್ನಾಗಿ ಕುಬೇರ್ ಗೌಡ್ರನ್ನ ಆಯ್ಕೆ ಮಾಡ್ತಾ ಇದ್ದೀವಿ.
ಯಾಕೆ ಬರಬೇಕು, ಯಾಕೆ ಸೇರ್ಕೋಬೇಕು, ಯಾಕೆ ಇದನ್ನು ಸಂಘಟನೆ ಮಾಡಬೇಕು ಅನ್ನೋ ಒಂದು ಪ್ರಶ್ನೆ ಎಲ್ರಿಗೂ ಉದ್ಭವ ಆಗಿದೆ. ಈಗ ನಾವೆಲ್ಲ ಮೊದಲೇ ಒಂದು ಸಂಘದಲ್ಲಿ ಇದ್ವಿ. ನಾವು ಆ ಸಂಘದಲ್ಲಿದ್ದಾಗ ಕೆಲವು ಅವರಂತೆ ಕೆಲವರು ಪಟ್ಟಭದ್ರ ಹಿತಾಸಕ್ತಿಗಳ ಒಂದು ಕೈಗೊಂಬೆಯಂತೆ ನಾವಿದ್ದರೆ ಮಾತ್ರ ಅಲ್ಲಿ ನಮ್ಮ ಕಾಲ ಬರ್ತದೆ, ಇಲ್ಲಂದರೆ ಬರಲ್ಲ. ಅದಕ್ಕಾಗಿ ನಾವು ಸ್ವಾಭಿಮಾನ ಇಟ್ಕೊಂಡಿರೋರು, ಇನ್ನೊಬ್ಬರ ಹತ್ರ ತಲೆ ತಗ್ಸೋ ಅಲ್ಲದೆ ಅಂಥವರು ನಾವು ಅಲ್ಲಿ ನಮ್ಗೆ ಸೆಟ್ ಆಗಲ್ಲ. ಆ ದೃಷ್ಟಿ ಇಟ್ಕೊಂಡು ನಾವು ಹೊರಗೆ ಬಂದ್ಬಿಟ್ವಿ. ಹೊರಗೆ ಬಂದಾಗ ನಾವು ಯಾವುದೋ ಒಂದು ಸಂಘ ಕಟ್ಟಿದ್ವಿ, ಆದರೆ ಅಲ್ಲಿ ನಿಜವಾದ ನಾಯಕರೇ ಇಲ್ಲದ ದೋಣಿ ಥರ ಆಗೋಯ್ತು. ಸರಿಯಾದ ಕೋಲಾರದಲ್ಲಿ ಯಾರೂ ಇಲ್ಲ, ಬೆಂಗಳೂರಲ್ಲೂ ಯಾರೂ ಇಲ್ಲ, ನಾವು ಯಾರನ್ನ ಹಿಡ್ಕೊಂಡು ಹೋಗೋದು ಅನ್ನೋ ಪ್ರಶ್ನೆ ಬಂದಾಗ ನಾವು ಏನು ಮಾಡೋದು? ಆಮೇಲೆ ಹೆಸರು ಸ್ವಲ್ಪ ಕಾಂಪೋಸಿಟ್ ಆಗಿತ್ತು, ಕಾರ್ಯನಿರತ ಪತ್ರಕರ್ತರ ಧ್ವನಿ ಅಂತ. ಸೊ ಹಾಗಾಗಿ ನಾವು ಅದನ್ನೇ ಸೆಲೆಕ್ಟ್ ಮಾಡ್ಕೊಂಡ್ವಿ, ಕಾರ್ಯನಿರತ ಪತ್ರಕರ್ತರ ಧ್ವನಿ ಇರಲಿ, ಈ ಸಂಪಾದಕರು ಮತ್ತು ವರದಿಗಾರರ ಸಂಘ ಅದು ನಮ್ಗೆ ಬೇಡ ಅಂತ ಹೇಳ್ಬಿಟ್ಟು ಇದನ್ನ ಸೆಲೆಕ್ಟ್ ಮಾಡ್ಕೊಂಡ್ವಿ. ಬಟ್ ಅದೇ ರೀತಿ ಹೋರಾಟ ಕೂಡ ಮಾಡ್ತಾ ಇದ್ದಾರೆ. ನಮ್ಮ ರಾಜ್ಯ ಸಂಘದಲ್ಲಿ ಇದುವರೆಗೂ ಇತಿಹಾಸದಲ್ಲಿ ಯಾರನ್ನೂ ಫ್ರೀಡಮ್ ಪಾರ್ಕ್ನಲ್ಲಿ ಎರಡು ಸರಿ ಪ್ರತಿಭಟನೆ ಮಾಡಿದವರು ಯಾರೂ ಇಲ್ಲ, ಮತ್ತು ವಿಧಾನಸೌಧಕ್ಕೆ ಮುತ್ತಿಗೆ ಹಾಕಿದವರು ಯಾರೂ ಇಲ್ಲ. ಯಾಕಂದರೆ ಬೆಳಗಾವಿಯಲ್ಲಿ ಹೋಗಿ ನಮ್ಮ ಸಮಸ್ಯೆಗಳನ್ನು ಅವರಿಗೆ ಮನದಟ್ಟು ಮಾಡುವಂಥದ್ರಲ್ಲಿ ನಮ್ಮ ಮಲ್ಲಿಕಾರ್ಜುನ್ ಬಂಗ್ಲೆ ಅವರು ಯಶಸ್ವಿಯಾಗಿದ್ದಾರೆ. ಆ ದೃಷ್ಟಿಯಿಂದ ನಾವು ಈ ಸಂಘವನ್ನು ಆಯ್ಕೆ ಮಾಡ್ಕೊಂಡ್ವಿ. ಅದೇ ರೀತಿ ಮಾಲೂರಿಂದನೂ ಕೂಡ ನಾವು ಮಾಡಿದ್ವಿ. ಬಂಗಾರಪೇಟೆ ಆಯಿತು, KGF ಆಯಿತು, ಇನ್ನು ಕೋಲಾರ ಒಂದು ಎಕ್ಸೆಪ್ಟ್ ಮುಳಬಾಗಿಲಲ್ಲಿದೆ, ಶ್ರೀನಿವಾಸಪುರದಲ್ಲಿ ಕೂಡ ಹಾಗೇ ಇದೆ. ಶ್ರೀನಿವಾಸಪುರದಲ್ಲಿ ನಾನು ಪ್ರತಿ ಮೀಟಿಂಗ್ ಬಂದಾಗಲೂ ಕೂಡ ನಾನು ವೆಂಕಟೇಶ್ ಗಮನಿಸ್ತಿದ್ದೆ, ಅದನ್ನೊಬ್ಬರೇ ಬರ್ತಿದ್ದ. ಯಾಕೆ ಅಲ್ಲೇನೋ ಮುದ್ದು ನಮ್ಮ ಇವರೆಲ್ಲ ಜೊತೆಲಿ ಇದ್ದರು ಅವರು. ಹಾಗಾಗಿ ಸಮಸ್ಯೆಗಳಿತ್ತು. ನಿಜವಾಗಲೂ ನಾವು ಇವತ್ತು ಸಂಘಟನೆ ಮಾಡಿರೋದು ನಮ್ಮ ಹಿತಕ್ಕೋಸ್ಕರ, ನಮ್ಮ ಸೇವಕ್ಕೋಸ್ಕರ, ನಮ್ಮ ಕ್ಷೇಮಕ್ಕೋಸ್ಕರ. ಯಾಕೆಂತಂದರೆ ನಮ್ಮ ಪತ್ರಕರ್ತರು ಎಲ್ಲೇ ಆಗಲಿ.